ಇನ್ನು BJP JDS ಮೈತ್ರಿ ಕ್ಷೇತ್ರ ಹಂಚಿಕೆ ಫೈನಲ್ಗೆ ಈಗ ಕಸರತ್ತು ನಡೀತಾ ಇದೆ. ಅಂತಿಮ ಹಂತಕ್ಕೆ ಬಂದಂತ ಕ್ಷೇತ್ರ ಹಂಚಿಕೆಯ ಮಾತುಕತೆ. ಬಿಜೆಪಿ ಮತ್ತು ಜೆಡಿಎಸ್ ಯಾವ್ಯಾವ ಕ್ಷೇತ್ರಗಳನ್ನ ಬಿಜೆಪಿ ಇಟ್ಕೊಳ್ಳುತ್ತೆ, ಜೆಡಿಎಸ್ಗೆ ಎಷ್ಟು ಕ್ಷೇತ್ರಗಳನ್ನ ಬಿಟ್ಕೊಡುತ್ತೆ ಅನ್ನೋದು ಈಗ ಪ್ರಶ್ನೆ. ಅಂತಿಮ ಹಂತಕ್ಕೆ ಈ ಕ್ಷೇತ್ರ ಹಂಚಿಕೆ ವಿಚಾರ ಈಗ ಬರ್ತಿರೋದು. ಶೀಘ್ರದಲ್ಲೇ ದೆಹಲಿಗೆ ಹೋಗಲಿದ್ದಾರೆ HDK. ದೆಹಲಿಯಲ್ಲಿ Amit Shah ಭೇಟಿ ಮಾಡಿ ಅಂತಿಮ ಮುದ್ರೆ ಒತ್ತಲಾಗುತ್ತೆ. ಯಾವ ಕ್ಷೇತ್ರಗಳು ಜೆಡಿಎಸ್ಗೆ, ಎಷ್ಟು ಕ್ಷೇತ್ರಗಳು ಬಿಜೆಪಿಗೆ ಅನ್ನೋದು. ಸೊ ಅಭ್ಯರ್ಥಿಗಳ ಪಟ್ಟಿ ಜೊತೆಗೆ ಸರ್ವೆ ರಿಪೋರ್ಟ್ ಕೂಡ ರೆಡಿ ಆಗಿದೆ. 5 ಕ್ಷೇತ್ರಗಳಲ್ಲಿ ಕನಿಷ್ಠ 4 ಕ್ಷೇತ್ರ ಜೆಡಿಎಸ್ ತೆಕ್ಕೆಗೆ ಅಂತ ಕಸರತ್ತು. ಅಂದ್ರೆ 5 ಕ್ಷೇತ್ರಗಳನ್ನ ಟಾರ್ಗೆಟ್ ಇಟ್ಟಿದೆ ಜೆಡಿಎಸ್. ಕಡಿಮೆ ಅಂದ್ರೂ ನಮಗೆ 4 ಕ್ಷೇತ್ರದಲ್ಲಿ ಸಿಗಲೇಬೇಕು ಅಂತ ಜೆಡಿಎಸ್ನ ಪ್ಲಾನ್. ಸೊ ದೆಹಲಿಯಲ್ಲಿ Amit Shah ಅವ್ರನ್ನ ಭೇಟಿಯಾಗಿ ಅಭ್ಯರ್ಥಿಗಳ ಪಟ್ಟಿ ಜೊತೆಗೆ ಸರ್ವೆ ರಿಪೋರ್ಟ್ ಕೂಡ ರೆಡಿ ಆಗಿದೆ. ಯಾರ ಪರವಾಗಿ ಒಲವು ಜಾಸ್ತಿ ಆಗಿದೆ, ಯಾರಿಗೆ ಕೊಟ್ಟರೆ ಸೂಕ್ತ, ಯಾವ ಒಂದು ಕ್ಷೇತ್ರಗಳನ್ನ ಜೆಡಿಎಸ್ ಪಡ್ಕೊಂಡ್ರೆ ಅದು ಫಲಿತಾಂಶದಲ್ಲಿ ಪ್ಲಸ್ ಆಗುತ್ತೆ, ಎಲ್ಲಿ ನಾವು ಸ್ಪರ್ಧೆ ಮಾಡದೆ ಹೋದರೆ ಸಮಸ್ಯೆ ಆಗುತ್ತೆ, ಇದೆಲ್ಲದರ ಬಗ್ಗೆ ಕೂಡ ಈಗ ಪ್ಲಾನ್
ವೆಂಕಟಕೃಷ್ಣ ಭಟ್ 150 ಪೆಟ್ಟಿಗೆ ಕಿರುಜೇನಿನಿಂದ 2 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಡೀತಾ ಇದೆ. ಈಗಾಗಲೇ ನೀವು ನೋಡ್ತಿದ್ದ ಹಾಗೇನೆ ಹಾಸನ ಇರ್ಬೋದು, ಮಂಡ್ಯ ಇರ್ಬೋದು, ಎಲ್ಲ ಕಡೆ ಕೂಡ ಬಹಳ ಸ್ಟ್ರಾಂಗ್ ಆದಂಥ ಹೋಲ್ಡನ್ನು ಪಡ್ಕೊಳ್ಳೋಕೆ ಯಾವುದೇ ಕಾರಣಕ್ಕೂ ಬಿಟ್ಕೊಡಬಾರ್ದು ಅನ್ನೋ ಲೆಕ್ಕಾಚಾರದಲ್ಲಿ ಈಗ ಜೆಡಿಎಸ್ ಇದೆ. ಸೊ 5 ಕ್ಷೇತ್ರಗಳ ಜೆಡಿಎಸ್ ಸಂಭಾವ್ಯ ಪಟ್ಟಿ ಕೂಡ ರೆಡಿ ಆಗಿದೆ. ಹಾಸನ ಲೋಕಸಭಾ ಕ್ಷೇತ್ರದಿಂದ ಪ್ರಜ್ವಲ್ ರೇವಣ್ಣ, ಇದು ನೋ ಸರ್ಪ್ರೈಸ್, ಪ್ರಜ್ವಲ್ ರೇವಣ್ಣ ಸಹಜವಾಗಿ ಬರುವಂತಹ ಹೆಸರು. ಆದರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಕುಮಾರಸ್ವಾಮಿ ಅಥವಾ ಜಯದೇವ ಮಾಜಿ ನಿರ್ದೇಶಕ ಮಂಜುನಾಥ್, ಮಂಡ್ಯದಿಂದ ಮಾಜಿ ಸಚಿವ CS Puttaraju, ಹಾಗೇನೆ ಚಿಕ್ಕಬಳ್ಳಾಪುರದ ಮಾಜಿ CM HD Kumaraswamy, ಇನ್ನು ಕೋಲಾರದಿಂದ ಶಾಸಕ ಸಮೃದ್ಧಿ ಮಂಜುನಾಥ್ ಅಥವಾ ಮಾಜಿ ಶಾಸಕ ನಿಸರ್ಗ ನಾರಾಯಣಮೂರ್ತಿ. ಈ ಇಷ್ಟು ಹೆಸರುಗಳನ್ನ ಈಗ ಜೆಡಿಎಸ್ ಮುನ್ನೆಲೆಗೆ ತಂದಿದೆ. ಈಗ ಒಂದಷ್ಟು ಪ್ಲಾನ್ ಮಾಡ್ಕೊಳ್ತಾ ಇದೆ. 5 ಕ್ಷೇತ್ರಗಳ ಜೆಡಿಎಸ್ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ಸಿದ್ಧವಾಗಿದೆ. ನಿರೀಕ್ಷೆ ಹಾಗೆ ಹಾಸನ ಲೋಕಸಭಾ ಕ್ಷೇತ್ರ, ದೇವೇಗೌಡರು ಆ ಒಂದು ಕ್ಷೇತ್ರವನ್ನ ತಮ್ಮ ಮೊಮ್ಮಗನಿಗೆ ಬಿಟ್ಟುಕೊಟ್ಟ ನಂತರ ಪ್ರಜ್ವಲ್ ರೇವಣ್ಣ ಏನು ಸಂಸದರಾಗಿದ್ದಾರೆ, ಅವರೇ ಮತ್ತೆ ಸ್ಪರ್ಧೆ ಮಾಡುವಂಥದ್ದು ಬಹುತೇಕ ಫಿಕ್ಸ್ ಆಗಿದೆ. ಆದರೆ ಮಂಡ್ಯ ಏನು, ಬೆಂಗಳೂರು ಗ್ರಾಮಾಂತರ ಹೇಗೆ, ಕೋಲಾರದ ವಿಚಾರವಾಗಿ ಬರೋದಾದ್ರೆ ಏನು, ಇದರ ಬಗ್ಗೆ ಕೂಡ ಜೆಡಿಎಸ್ ಒಂದಷ್ಟು ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಸೊ ಆದರೆ Delhi ಭೇಟಿಯ ನಂತರ ಏನಾದರೂ ಬದಲಾವಣೆ ಆಗಬಹುದಾ ಅಥವಾ ಆ ಕಡೆಯಿಂದನೂ ಕೂಡ ಗ್ರೀನ್ ಸಿಗ್ನಲ್ ಸಿಗುತ್ತಾ ಅನ್ನೋದು ಈಗ ಪ್ರಶ್ನೆ.
ಸುನಿಲ್ ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೆ. ಸುನಿಲ್, ಈ ಬಾರಿ ಮೈತ್ರಿ ಏನೋ ಆಯಿತು, ಆದ್ರೆ ಮೈತ್ರಿಯ ನಂತರ ಈ ಕ್ಷೇತ್ರಗಳನ್ನ ಕೊಡುವಂಥದ್ದಿದೆಯಲ್ಲ, ಬಿಜೆಪಿಗೆ ಎಷ್ಟು ಜೆಡಿಎಸ್ಗೆ ಎಷ್ಟು ಅನ್ನೋದು ಬಹಳ ಪ್ರಶ್ನೆಗೆ ಕಾರಣವಾಗಿದೆ. ಅದರಲ್ಲೂ ಮಂಡ್ಯದಂತ ಲೋಕಸಭಾ ಕ್ಷೇತ್ರ ಏನೂ ಕೂಡ ಕಗ್ಗಂಟಾಗಿ ಉಳ್ಕೊಂಡಿರೋದು, ಯಾರಿಗೆ ಸಿಗುತ್ತೆ ಅನ್ನೋ ವಿಚಾರ. ಸೊ ಹಾಸನ ಅಂತದ್ದು ಕನ್ಫರ್ಮ್ ಅಂತ ನಾವು ತೆಗೆದುಕೊಂಡ್ರು ಕೂಡ ಉಳಿದಂತಹ ಕ್ಷೇತ್ರಗಳು ಇನ್ನೂ ಕೂಡ ಒಂದು ಕ್ಲಾರಿಟಿ ಸಿಕ್ಕಿಲ್ಲ ಅಂತ.
ಖಂಡಿತ ಅವಿನಾಶ್, ಈಗಾಗಲೇ ರಾಜ್ಯದಲ್ಲಿ ಪ್ರಮುಖವಾಗಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಕಟ್ಟಿ ಹಾಕಲು ಈಗಾಗಲೇ ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿಯಾಗಿ 5 ತಿಂಗಳು ಕೂಡ ಕಳೆದಿದೆ. 5 ತಿಂಗಳು ಕಳೆದರೂ ಕೂಡ ಕ್ಷೇತ್ರ ಹಂಚಿಕೆ ವಿಚಾರ ಅಂತಿಮವಾಗಿಲ್ಲ. ಈಗಾಗಲೇ ಬಿಜೆಪಿ ವರಿಷ್ಠರಂದ್ರೆ ಬಿಜೆಪಿ ನಾಯಕರ ಜೊತೆ Amit Shah ಆಗ್ಬೋದು, ಮೋದಿ ಅವ್ರ ಜೊತೆ ಈಗಾಗಲೇ ದೇವೇಗೌಡರು ಆಗ್ಬೋದು, ಕುಮಾರಸ್ವಾಮಿ ಎರಡೆರಡು ಮೀಟಿಂಗ್ ಮಾಡಿದ್ರು ಕೂಡ ಕ್ಷೇತ್ರ ಹಂಚಿಕೆ ಅಂತಿಮವಾಗಿ ಘೋಷಣೆ ಆಗಿಲ್ಲ. ಈಗಾಗಲೇ ಬಂದಿರೋ ಮಾಹಿತಿ ಪ್ರಕಾರ ಇನ್ನೇನು ಶೀಘ್ರದಲ್ಲೇ ಕ್ಷೇತ್ರ ಹಂಚಿಕೆ ಅಂತಿಮವಾಗುತ್ತೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಶೀಘ್ರದಲ್ಲೇ ದೆಹಲಿಗೆ ಮಾಜಿ ಮುಖ್ಯಮಂತ್ರಿ HD Kumaraswamy ತೆರಳಿ ಅಲ್ಲಿ Amit Shah ಅವ್ರ ಜೊತೆ ಕ್ಷೇತ್ರ ಹಂಚಿಕೆ ಅಂತಿಮ ಮಾತುಕತೆಯನ್ನು ಮಾಡ್ತಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಪ್ರಮುಖವಾಗಿ ಈಗಾಗಲೇ ಅವರು ದೆಹಲಿಗೆ ತೆರಳುವಂತ ಸಂದರ್ಭದಲ್ಲಿ ಒಂದಷ್ಟು ವರ್ಕೌಟ್ ಕೂಡ ಮಾಡಿರುವಂತದ್ದು. 5 ಲೋಕಸಭಾ ಕ್ಷೇತ್ರಗಳ ಒಂದು ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ಜೊತೆ ದೆಹಲಿಗೆ ತೆರಳ್ತಾ ಇದ್ದಾರೆ. ಈಗಾಗಲೇ ಏನೋ ಅವರು ಪ್ರಮುಖವಾಗಿ 4ರಿಂದ 5 ಲೋಕಸಭಾ ಕ್ಷೇತ್ರಗಳಲ್ಲಿ ಜೆಡಿಎಸ್ ಅಭ್ಯರ್ಥಿನ ಸ್ಪರ್ಧೆ ಮಾಡಲಿಕ್ಕೆ ಜೆಡಿಎಸ್ ನಾಯಕರು ಕೂಡ ಒಲವನ್ನು ಹೊಂದಿರುವಂತದ್ದು. ಪ್ರಮುಖವಾಗಿ ಹಾಸನ ಆಗ್ಬೋದು, ಮಂಡ್ಯ ಆಗ್ಬೋದು, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಗಳಲ್ಲಿ ಜೆಡಿಎಸ್ ಅಭ್ಯರ್ಥಿನ ಕಣಕ್ಕಿಳಿಸಲು ಈಗಾಗಲೇ ಜೆಡಿಎಸ್ ನಾಯಕರು ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಅದಕ್ಕೆ ಪೂರಕವಾಗಿ ಅವಿನಾಶ್, ಪ್ರಮುಖವಾಗಿ 5 ಲೋಕಸಭಾ ಕ್ಷೇತ್ರಗಳ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯನ್ನು ಕೂಡ ರೆಡಿ ಮಾಡಿಕೊಂಡಿದ್ದಾರೆ. ಒಂದು ಕಡೆ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಹಾಲಿ ಸಂಸದರಂತ ಪ್ರಜ್ವಲ್ ರೇವಣ್ಣ ಅವರಾಗ್ಬೋದು, ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ CS Puttaraju ಅವರಾಗ್ಬೋದು, ಮತ್ತೆ ಪ್ರಮುಖವಾಗಿ ಅಚ್ಚರಿಯಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಎಂದೇ ಕುಮಾರಸ್ವಾಮಿ ಅವರು, ಮತ್ತೆ ಅದರಲ್ಲಿ ಅವರು ಇಲ್ಲ ಅಂತಂದ್ರೆ ಒಂದು ಪಕ್ಷದಲ್ಲಿ ಡಾಕ್ಟರ್ ಜಯದೇವ ಮಂಜುನಾಥ್ ಎಂದ್ರೆ ಅವರನ್ನ ಕಣಕ್ಕಿಳಿಸಬೇಕು ಅನ್ನೋ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಬೇಕಾಗುತ್ತೆ. ಮತ್ತೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇನ್ನು ಹಾಲಿ ಶಾಸಕರಂತ ಸಮೃದ್ಧಿ ಮಂಜು ಆಗ್ಬೋದು, ಮತ್ತೆ ಮಾಜಿ ಶಾಸಕರಂತ ನಿಸರ್ಗ ನಾರಾಯಣ ಮೂರ್ತಿ ಅವರನ್ನ ಕಣಕ್ಕಿಳಿಸಲಿಕ್ಕೆ ಒಂದಷ್ಟು ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯನ್ನು ಕೂಡ ಸಿದ್ಧ ಮಾಡಿಕೊಂಡಿದ್ದಾರೆ. ಈ ಪಟ್ಟಿಯ ಜೊತೆ ದೆಹಲಿಗೆ ತೆರಳುವಂತ ಕುಮಾರಸ್ವಾಮಿ ಅವರು ಅಲ್ಲಿ ಅಂತಿಮ ಮಾತುಕತೆಯನ್ನು ಕೂಡ ಮಾಡಿಸ್ತಾರೆ. ಪ್ರಮುಖವಾಗಿ ಈ ಒಂದು ಲೋಕಸಭಾ ಕ್ಷೇತ್ರಗಳಲ್ಲಿ ಅವರ ನಿರ್ಧಾರ ಅಂತಂದ್ರೆ ನಾವು 3 ಕ್ಷೇತ್ರವನ್ನು ತೆಗೆದುಕೊಳ್ತೀವಿ, 5 ಕ್ಷೇತ್ರವನ್ನು ತೆಗೆದುಕೊಳ್ತೀವಿ, ಆದ್ರೆ ಆ ಒಂದು ತೆಗೆದುಕೊಳ್ಳುವ ಕ್ಷೇತ್ರಗಳಲ್ಲಿ ಎಲ್ಲಾ ಕ್ಷೇತ್ರಗಳನ್ನು ಗೆಲ್ಲಬೇಕು ಅಂತ ಹೇಳಿ ಜೆಡಿಎಸ್ ನಾಯಕರು ಲೆಕ್ಕಾಚಾರವನ್ನು ಮಾಡ್ಕೊಂಡಿದ್ದಾರೆ. ಆ ಲೆಕ್ಕಾಚಾರದಂತೆ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯನ್ನು ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ 5 ಲೋಕಸಭಾ ಕ್ಷೇತ್ರಗಳ ಸರ್ವೆಯನ್ನು ಕೂಡ ಮಾಡಲಾಗಿದೆ. ಎರಡೆರಡು ಬಾರಿ ಸರ್ವೆಯನ್ನು ಮಾಡಿ ಯಾರಿಗೆ ಈ ಜನರ ನಾಡಿ ಮಿಡಿತ ಯಾವ ರೀತಿಯಾಗಿದೆ, ಜೆಡಿಎಸ್ಗೆ ಎಷ್ಟು ಒಲವಿದೆ, ಯಾರು ಅಭ್ಯರ್ಥಿ ಆದ್ರೆ ಸೂಕ್ತವಾಗುತ್ತೆ ಅನ್ನೋ ಲೆಕ್ಕಾಚಾರವನ್ನು ಕೂಡ ಮಾಡಿರುವಂತು. ಹಾಗಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಓಟಕ್ಕೆ ಬ್ರೇಕ್ ಹಾಕಿ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿಗಳನ್ನು ಗೆಲ್ಲಿಸಲಿಕ್ಕೆ ಜೆಡಿಎಸ್ ನಾಯಕರು ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ.
ಓಕೆ,
ಅದರಲ್ಲಿ ಪ್ರಮುಖವಾಗಿ 5 ಲೋಕಸಭಾ ಕ್ಷೇತ್ರಗಳ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯನ್ನು ರೆಡಿ ಮಾಡಿಕೊಂಡಿದ್ದಾರೆ. ಶೀಘ್ರದಲ್ಲೇ ಕುಮಾರಸ್ವಾಮಿ ದೆಹಲಿಗೆ ತೆರಳಿ ಕ್ಷೇತ್ರ ಹಂಚಿಕೆ ಅಂತಿಮ ಮಾತುಕತೆಯನ್ನು ಮಾಡುವಂತ ಸಾಧ್ಯತೆ ಕೂಡ ದಟ್ಟವಾಗಿರುವಂತದ್ದು ಅವಿನಾಶ್.
ಧನ್ಯವಾದ ಸುನಿಲ್.